ಕೆಸಿಪಿ ಸಂಸ್ಥೆಯ ಮಾಲೀಕ ಹಾಗೂ ಬಿಜೆಪಿ ಮುಖಂಡ ಎಚ್ಪಿ ಕಿರಣ್ ಗೌಡ ಅವರ ಜನ್ಮದಿನದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಎಂಜಿ ರಸ್ತೆ ಬಳಿ ಇರುವ ಶ್ರೀಕೃಷ್ಣ ಹೋಟೆಲ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ನಗರ ವ್ಯಾಪ್ತಿಯ ಪೌರ ಕಾರ್ಮಿಕರಿಗೆ ಗೌರವ ಸಮರ್ಪಣೆ ಹಾಗೂ ಬೃಹತ್ ರಕ್ತದಾನ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಎಚ್ಪಿ ಕಿರಣ್ ಗೌಡ, ಪ್ರತಿ ವರ್ಷವೂ ಜನ್ಮದಿನದಂದು ವಿವಿಧ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಈ ವರ್ಷ ಪೌರ ಕಾರ್ಮಿಕರಿಗೆ ಗೌರವ ಸಮರ್ಪಣೆ ಹಾಗೂ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೇನೆ. ಕಾರ್ಯಕ್ರಮಕ್ಕೆ ಹಿತೈಷಿಗಳು, ಸ್ನೇಹಿತರು, ಬಂಧುಗಳು ಹಾಗೂ ರಾಜಕೀಯದ ಮುಖಂಡರುಗಳು ಬಂದು ಶುಭ ಹಾರೈಸಿ ಆಶೀರ್ವಾದ ಕೊಡ್ತಿರೋದು ನನಗೆ ಸಂತಸ ತಂದಿದೆ ಎಂದರು. ಪ್ರತಿ ವರ್ಷ ವೃದ್ಧಾಶ್ರಮ, ಅನಾಥಾಶ್ರಮಕ್ಕೆ ಹೋಗಿ ಕೈಲಾದ ಸೇವೆ ಮಾಡಲಾಗ್ತಿತ್ತು. ಈ ವರ್ಷದಲ್ಲಿ ಹೊಸ ರೀತಿ ಮಾಡೋದಾಗಿ ಹೇಳಿಲ್ಲ. ಸ್ವಚ್ಛತೆಯಲ್ಲಿ ಪ್ರಮುಖರಾದ ಮತ್ತು ನಗರದ ನಿಜವಾದ ಹೀರೋಗಳಾದ ಪೌರ ಕಾರ್ಮಿಕರಿಗೆ ಗೌರವ ಸಲ್ಲಿಸುವ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಾನು ಕೃತಜ್ಞತೆನಾಗಿದ್ದೇನೆ. ಪೌರ ಕಾರ್ಮಿಕರಿಲ್ಲದೆ ನಗರ ಸ್ವಚ್ಛವಾಗಿರಲು ಸಾಧ್ಯವಿಲ್ಲ. ಇನ್ನು ರಕ್ತದಾನ ಅಂದ್ರೆ ಮಹಾದಾನ. ತುರ್ತು ಪರಿಸ್ಥಿತಿಯಲ್ಲಿ ರಕ್ತದ ಅವಶ್ಯಕತೆ ಹೆಚ್ಚು ಇರ್ತದೆ ಅಂತ ಹೇಳಿದ್ರು. ಮುಂದಿನ ದಿನಗಳಲ್ಲೂ ಇದೇ ರೀತಿ ಸಮಾಜಕ್ಕೆ ಅನುಕೂಲವಾಗುವಂತಹ ಕೆಲಸ ಮಾಡೋದಾಗಿ ಭರವಸೆ ಕೊಟ್ಟರು. ಈ ವೇಳೆ ಎಚ್ಪಿ ಕಿರಣ್ ಗೌಡ ತಂದೆ ಕೆಸಿ ಪುಟ್ಟರಾಜು, ನಗರಸಭಾ ಮಾಜಿ ಅಧ್ಯಕ್ಷ ಆರ್ ಮೋಹನ್, ಸದಸ್ಯ ದಯಾನಂದ್, ಮಾಜಿ ಸದಸ್ಯ ಎಚ್ಎಂ ಸುರೇಶ್ ಕುಮಾರ್, ಬಿಜೆಪಿ ನಗರ ಮಂಡಲಾಧ್ಯಕ್ಷ ವೇಣುಗೋಪಾಲ್, ಆಲೂರು ವಿಭಾಗದ ಕರವೇ ತಾಲೂಕು ಅಧ್ಯಕ್ಷ ನಟರಾಜು, ಕಂಚಮಾರನಹಳ್ಳಿ ಕಾಂತಣ್ಣ, ಸಕಲೇಶಪುರದ ದೇವರಾಜು, ರೈಲ್ವೆ ಇಲಾಖೆಯ ಪುಷ್ಪ, ಇಂದ್ರಕುಮಾರ್, ಕೆಸಿಪಿ ಗ್ರೂಪ್ನ ನಾಗರಾಜು, ಮಹೇಂದ್ರ ಧರ್ಮ, ಲೆಕ್ಕಾಚಾರ ವಿಭಾಗದ ನಾಗೇಶ್, ಸದಸ್ಯರಾದ ಲೋಕೇಶ್ ಇತರರು ಹಾಜರಿದ್ದರು. Chandan, N K S T V four, Hassan.
ಆಚರಿಸಬೇಕು ಅಂತ ಡಿಸೈಡ್ ಮಾಡಿಕೊಂಡು ಒಂದು ರಕ್ತ ರಕ್ತದಾನ ಶಿಬಿರ ಮತ್ತು ಪೌರ ಕಾರ್ಮಿಕರಿಗೆ ಒಂದು ಗೌರವ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಏರ್ಪಡಿಸಿದ್ದಾರೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಇದೇ ರೀತಿ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ನನ್ನ ಹಿತೈಷಿಗಳು, ವೆಲ್ವಿಷರ್ಸು, ಹಿರಿಯರಾದ ಸುರೇಶ್ ಅಣ್ಣನವರು, ಮಾಜಿ ಅಧ್ಯಕ್ಷರಾದ ಮೋಹನ್ ಅಣ್ಣವರು, ಪತ್ರಕರ್ತರು ಮತ್ತು ಆತ್ಮೀಯರಾದ ಹೆತ್ತೂರು ನಾಗರಾಜಣ್ಣವರು ಹಾಗೂ ನಟರಾಜಣ್ಣನವರು, ದೇವರಾಜಣ್ಣನವರು, ಮಲ್ಲೇಶಣ್ಣನವರು, ನಮ್ಮ ತಂದೆಯವರು ಇದ್ದಾರೆ. ಹಾಗೆ ನಗರ ಮಂಡಲದ ಅಧ್ಯಕ್ಷರಾದ ವೇಣಣ್ಣನವರು ಇದ್ದಾರೆ. ಬಿಜೆಪಿ ಪಾರ್ಟಿಯ ಅನೇಕ ನಾಯಕರಿದ್ದಾರೆ. ಗಿರೀಶಣ್ಣನವರು, ರಘು ಅವರು, ಸುಮಾರು ಜನ ಸ್ನೇಹಿತರಿದ್ದಾರೆ. ದಯವಿಟ್ಟು ಅಪಾರ್ಥ ತಿಳ್ಕೊಬೇಡಿ, ಯಾರ್ದಾರ ಹೆಸರು ಮರ್ತಿದ್ರೆ. ತಾವುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಆಶೀರ್ವಾದವನ್ನು ನನಗೆ ಕೊಡ್ತಾ ಇರೋದು ತುಂಬಾ ತುಂಬಾ ಸಂತಸದ ಸುದ್ದಿ. ತಮ್ಮೆಲ್ಲರಿಗೂ ಯಾವಾಗಲೂ ನಾನು ಚಿರಋಣಿಯಾಗಿರಕ್ಕೆ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಬರ್ಡೇ ಸೆಲೆಬ್ರೇಷನ್ ಬೇಡ, ಸಿಂಪಲ್ ಆಗಿ ಇದು ಮಾಡ್ಕೊಳ್ಳಿ. ಪ್ರತಿ ವರ್ಷ ನಾವೇನ್ ಮಾಡ್ತೀವಿ, ಒಂದು ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಹೋಗೋದು, ನಮ್ಮ ಕೈಲಾದ ಸೇವೆ. ಮತ್ತೆ ಲಾಸ್ಟ್ ಇಯರ್ ಕೂಡ ಏನು ರಕ್ತದಾನ ಶಿಬಿರ ಮಾಡಿದ್ವಿ. ಮತ್ತೆ ನಮ್ಮ ಕೈಲಾಗಿದ್ದ ಅನಾಥಾಶ್ರಮ ವೃದ್ಧಾಶ್ರಮಗಳಿಗೆ ಹೋಗಿ ಅಂಧ ಮಕ್ಕಳುಗಳಿಗೆ ಏನೇನು ಸೇವೆಗಳು ಮಾಡ್ಬೇಕು ಅದು ಮಾಡ್ತೀವಿ ಅಂತಂದ್ವಿ. ಈ ರೀ ಇವತ್ತು ಒಂದು ಇನ್ನೊಂದು ಹೊಸ ರೀತಿಯಲ್ಲಿ ಮಾಡೋಣ. ನಮ್ಮ ಸ್ವಚ್ಛತೆಯ ಪ್ರಮುಖರಾದ ಹಾಗೂ ನಗರದ ನಿಜವಾದ ಹೀರೋಗಳಾದ ಪೌರ ಕಾರ್ಮಿಕರುಗಳಿಗೆ ಒಂದು ಸಣ್ಣ ಕಿರುಕಾಣಿಕೆ ಮುಖಾಂತರ ಒಂದು ಗೌರವ ಸಲ್ಲಿಸುವಂತ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಹಾಗೂ ಪೌರಕಾರ್ಮಿಕ ಬಂಧುಗಳಿಗೆ ನನ್ನ ಹೃತ್ಪೂರ್ವಕ ನಮನಗಳು. ತಾವುಗಳು ಇಲ್ಲಿ ಬಂದಿರೋದು ನನಗೆ ತುಂಬಾ ತುಂಬಾ ಸಂತೋಷ, ಭಾಗ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನೀವಿಲ್ದೇನೆ ಈ ಊರು ಸ್ವಚ್ಛ ಆಗಕ್ಕೆ ಸಾಧ್ಯನೇ ಇಲ್ಲ. ನಾವು ಬೆಳಗ್ಗೆ ಎದ್ರೊಳಗಡೆ ನೀವೆಲ್ಲ ಊರಿನ ಕಸನೆಲ್ಲ ತೆಗ್ದು ನಿಮ್ಮ ಪರಿಶ್ರಮದಿಂದ ಈ ಊರು ಇಷ್ಟು ಸ್ವಚ್ಛವಾಗಿದೆ. ಹಾಸನ ಜಿಲ್ಲೆ ಕ್ಲೀನೆಸ್ಟ್ ಸಿಟಿಲಿ ಇದು ಒಂದು ಟಾಪ್ ಟೆನ್ ಅಲ್ಲಿ ಇದ್ದಿದ್ದು ತಮ್ಗಳ ಸೇವೆಯಿಂದ. ಅದಕ್ಕೆ ನಾನು ನೂರು ನೂರು ನಮನಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ರಕ್ತದಾನ ಒಂದು ಶ್ರೇಷ್ಠವಾದ ದಾನ, ಅನ್ನದಾನ, ವಿದ್ಯಾದಾನ, ಅದಕ್ಕೂ ಅದರಲ್ಲೂ ಕೂಡ ರಕ್ತದಾನ ಇವತ್ತಿನ ನೀಡ್ ಆಫ್ ಅನ್ ಅವರ್. ಸುಮಾರು ಈಗ ಎಮರ್ಜೆನ್ಸಿಲಿ, ಮೆಡಿಕಲ್ ಎಮರ್ಜೆನ್ಸಿಲಿ ಇದಾಗ್ಬಿಡ್ತೀವಿ, ಏನೋ ಯೋಚನೆ ಮಾಡೋಕ್ಕಾಗಲ್ಲ, ಏನು ನೆಸೆಸಿಟಿ ಇದೆ ಅಂತ, ಯಾವ ಬ್ಲಡ್ ಗ್ರೂಪ್ ಎಲ್ಲಿದೆ, ಸಡನ್ ಆಗಿ ಸಿಗುತ್ತೋ ಇಲ್ವೋ ಅಂತ ಒಂದು ಟೈಮಲ್ಲಿ ಹೆಲ್ಪ್ ಆಗೋದು ಈ ರಕ್ತದಾನ. ಹಾಗಾಗಿ ಸುಮಾರು ನನ್ನ ಸ್ನೇಹಿತರುಗಳು, ನಮ್ಮ ಸಂಸ್ಥೆಯ ಸಹೋದ್ಯೋಗಿಗಳು ಎಲ್ಲರೂ ಮುಂದೆ ಬಂದು ಒಂದು ಇನ್ನೂರಕ್ಕೂ ಹೆಚ್ಚು ಜನ ರಕ್ತದಾನ ಮಾಡಬೇಕು ಅಂತ ಹೆಸರನ್ನ ಕೊಟ್ಟಿದ್ದಾರೆ. ತುಂಬಾ ತುಂಬಾ thanks ತಮ್ಮೆಲ್ಲರಿಗೂ. ಮುಂದಿನ ದಿನಗಳಲ್ಲೂ ಇದೇ ರೀತಿ ನಮ್ಮ ಸಂಸ್ಥೆಯಿಂದ, ನನ್ನ ಕಡೆಯಿಂದನೂ ನಮ್ಮ ಸಮಾಜಕ್ಕೆ ಅನುಕೂಲ ಆಗುವಂತ ಕೆಲಸಗಳನ್ನು ನಾವು ಮಾಡ್ತಾ ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.